ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಸಿದ್ದು ಸರ್ಕಾರದ ಬಿಗ್ ಸೀಕ್ರೆಟ್ ಒಂದು ಬಟ ಬಯಲಾಗಿದೆ. ಡಬಲ್ ಸ್ಟ್ಯಾಂಡರ್ಡ್. ಯಾವ ವಿಚಾರವನ್ನ ಬಹಳ ಗಟ್ಟಿಯಾಗಿ siddaramaiah ಹಿಡ್ಕೊಂಡಿದ್ರು ಅದನ್ನ ಇವತ್ತು ಕೈ ಬಿಟ್ಟೇ ಬಿಟ್ಟಿದ್ದಾರ. ಎರಡನೇ ಸಲ ಎಕ್ಸ್ಪೋಸ್ ಆಗ್ತಿರೋದಿದು ಸಿದ್ದು ಸರ್ಕಾರದ ಬಿಗ್ ಎಕ್ಸ್ಪೋಸ್ ಅಂದ್ರೂ ತಪ್ಪಿಲ್ಲ. ಅವತ್ತು ಹೇಳಿದ್ದು ಇವತ್ತು ಮಾಡಿದ್ದು. siddaramaiah, ಏನಿದು ಕಥೆ? ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಇವತ್ತು ನೀವೆಲ್ಲ ಕಡೆ ಒಂದು ಸುದ್ದಿ ಗಮನಿಸಿರ್ತೀರಿ, ಈ B M R C L Amul ಮಳಿಗೆಗೆ ಸಂಬಂಧಪಟ್ಟಂತೆ ಯಾಕೆ nandini ಇಲ್ಲ, amul ಯಾಕೆ ಹಾಕೊಂಡಿದ್ದಾರೆ ಅಲ್ಲಿ ಅನ್ನುವಂಥ ಆಕ್ರೋಶ ಎದ್ದಿದೆ. ಆಮೇಲೆ B M R C L ಅವರು ಒಂದಿಷ್ಟು ಕ್ಲಾರಿಫಿಕೇಶನ್ ಕೊಟ್ಟಿದ್ದಾರೆ, ಏನೇನೋ ಒಂದಿಷ್ಟು ಆಗ್ತಾ ಇದೆ. ಆದರೆ ಇದರ ನಡುವೆ ಇದಕ್ಕೆ ಸಂಬಂಧಪಟ್ಟಂತೆ ಸಿದ್ದು ಸರ್ಕಾರದ ಬಿಗ್ ಎಕ್ಸ್ಪೋಸ್ ಇದು. ಮೆಟ್ರೋ ನಿಲ್ದಾಣಗಳಲ್ಲಿ amul ಮಳಿಗೆ ಪ್ರಾಯೋಗಿಕವಾಗಿ ಹತ್ತು ಸ್ಟೇಷನ್ನಲ್ಲೇನೋ ಓಪನ್ ಆಗಿದೆ. amul ಜೊತೆ B M R C L ಒಪ್ಪಂದ ಮಾಡ್ಕೊಂಡಿದೆ. amul ಕಿಯೋಸ್ಕ್ ಮಳಿಗೆ ತೆರೆಯೋದಕ್ಕೆ ಅಂತ ಒಪ್ಪಂದ ಆಗಿದೆ ಹತ್ತು ಮೆಟ್ರೋ ಸ್ಟೇಷನ್ಗಳಲ್ಲಿ. nandini ಇದ್ರೂ ಕೂಡ, ನಮ್ಮ nandini ಇದ್ರೂ ಕೂಡ ಯಾಕೆ amul ಅನ್ನೋ ಪ್ರಶ್ನೆ ಅಲ್ವಾ ಈಗ ಬಂದಿದ್ದು. ಆ ಪ್ರಶ್ನೆ ಬಂದಾಗ ಉತ್ತರ ಕೊಟ್ಟಿದ್ದೇನು dkshivakumar ಅವ್ರು ನೋಡಿ, B M R C ಎಲ್ನವರು ಟೆಂಡರ್ ಕರೆದಿದ್ರು, ಆಗ ಯಾರೂ ಅರ್ಜಿ ಹಾಕಿರ್ಲಿಲ್ಲ, ಹಂಗಾಗಿ ಸಮಸ್ಯೆ ಆಗಿದೆ ಅಷ್ಟೇ ಇದು. B M R C ಎಲ್ನವರು ಹತ್ತು ಕಡೆ ಅಂಗಡಿ ಬೇಕು ಅಂತ ಟೆಂಡರ್ ಹಾಕಿದ್ರು, ನಮ್ಮ KMFನವರು ಟೆಂಡರ್ ವೇಳೆ ಅರ್ಜಿನೇ ಹಾಕಿಲ್ಲ. ಮಾಧ್ಯಮಗಳಲ್ಲಿ ಸುದ್ದಿ ಬಂದ ಬಳಿಕ ನಾನು KMFನವ್ರಿಗೆ ಹೇಳಿದ್ದೀನಿ, ಇವತ್ತು ಅರ್ಜಿ ಹಾಕೋದಕ್ಕೆ ತಿಳಿಸಿದ್ದೀನಿ. ಹತ್ತು ಸ್ಥಳಗಳನ್ನು ಐಡೆಂಟಿಫೈ ಮಾಡಿದ್ದೇವೆ, ಅದರಲ್ಲಿ ಎಂಟು ಕಡೆ KMFನವ್ರಿಗೆ ಕೊಡಿ ಅಂತ ಹೇಳಿದ್ದೇನೆ. ಎರಡು ಸ್ಥಳಗಳಲ್ಲಿ ಈಗಾಗಲೇ ಅಮೂಲ್ನವರು ಓಪನ್ ಮಾಡಿಬಿಟ್ಟಿದ್ದಾರೆ, ಅದನ್ನು ಬಂದ್ ಮಾಡಿಸೋದು ಸರಿಯಲ್ಲ, ಯಾಕಂದ್ರೆ ಅದು ಅವರದ್ದು ಕೂಡ ಈಗ ನಾವು ಡೆಲ್ಲಿಲಿ ಹೋಗಿ ಮಾಡಲ್ವಾ, ಹಾಗೆ ಅವ್ರು ಇಲ್ಲಿ ಬಂದ್ ಮಾಡಿದ್ದಾರೆ ಅನ್ನೋ ರೀತಿ ಅವ್ರು ಆನ್ಸರ್ ಮಾಡ್ತಾರೆ. ಓಕೆ, ಇದನ್ನು ಒಪ್ಕೊಳ್ಳೋಣ. ನಮ್ಮ nandini ಅವ್ರಿಗೂ ಬೇ ಹೊರಗಡೆ ಮಾರ್ಕೆಟ್ ಬೇಡವಾ, ಹಾಗಾದ್ರೆ ಕಾಂಪಿಟೇಷನಲ್ಲಿ ನಡೆಯುತ್ತೆ ಅಂತ ಒಪ್ಕೊಳ್ಳೋಣ. ನಮ್ಮವ್ರಿಗೆ ನಮ್ಮಲ್ಲಿ ಹೆಚ್ಚು ಅವಕಾಶ ಇರಬೇಕು, ಬಟ್ ಬೇರೆಯವ್ರಿಗೆ ಅವಕಾಶನೇ ಇರಬಾರ್ದು ಅನ್ನೋದು ಅಲ್ಲ, ಒಪ್ಕೊಳ್ಳೋಣ. ಆದರೆ ಇದೇ siddaramaiah, ಇದೇ dkshivakumar ಅವರು, ಇದೇ ಕಾಂಗ್ರೆಸ್ಸು ಎಲೆಕ್ಷನ್ ಟೈಮಲ್ಲಿ nandini ಸುತ್ತ, KMF ಸುತ್ತ ದೊಡ್ಡ ಹೋರಾಟ ಮಾಡಿತ್ತು, ನೆನಪಿದ್ಯಾ? Amithshah ವಿರುದ್ಧ amul, ಗುಜರಾತ್ ಮೂಲದ amul ಇಲ್ಲಿ ಹೆಂಗ್ ತರ್ತಾರೆ, ಇಲ್ಲೆಲ್ಲ ಆಕ್ರಮಿಸ್ಕೊಳ್ಳೋಕೆ ನೋಡ್ತಿದ್ದಾರೆ, KMFನ ನಾಶ ಮಾಡೋಕೆ ನೋಡ್ತಿದ್ದಾರೆ ಅಂತ ಮುಗಿಬಿದ್ದಿರೋದು ನೆನಪಿದ್ಯಾ? ಆಮೇಲೆ ಎಲೆಕ್ಷನ್ ಗೆದ್ದಾಗ nandini Mysore ಪಾಕನ್ನ siddaramaiah ಬಾಯಲ್ಲಿಟ್ಟಿದ್ರು, ಖರ್ಗೆ ಅವರು. ಆ ಮೂಲಕ ನಮ್ಮ ಕನ್ನಡ ಅಸ್ಮಿತೆ ಅನ್ನೋ ಮೆಸೇಜನ್ನ ಎಲೆಕ್ಷನ್ ಗೆಲುವಿನಲ್ಲೂ ತೋರಿಸಿದ್ರು, ಹೈಕಮಾಂಡ್ ನಾಯಕರಿಂದ ಹಿಡಿದು ಇಲ್ಲಿನವ್ರ ತನಕ, ನೆನಪಿದ್ಯಾ? ಇಷ್ಟೆಲ್ಲ ಗೊತ್ತು ನಿಮಗೆ, ಇಷ್ಟೆಲ್ಲ ಜೋರಾಗಿ ಎಲೆಕ್ಷನ್ ಟೈಮಲ್ಲಿ ಇದನ್ನ ಹಿಡ್ಕೊಂಡಿದ್ರಿ, ಗಟ್ಟಿಯಾಗಿ ಹಿಡ್ಕೊಂಡಿದ್ರಿ, ಈಗ ಕೈ ಬಿಟ್ಬಿಟ್ರ? KMF ಯಾರ್ದು? KMF ಯಾಕೆ ಅರ್ಜಿ ಹಾಕಿಲ್ಲ?
ಇದು ಡಬಲ್ ಸ್ಟ್ಯಾಂಡರ್ಡ್ ಆಗ್ಲಿಲ್ವಾ? ಅವತ್ತು ಮೈಸೂರು ಪಾಕ್ ಗೆದ್ದಾಗ K M F Nandini Mysore Pak ತಗೊಂಡು ಬರಬೇಕು ಅಂತ ನೆನಪಾಗತ್ತೆ ನಿಮಗೆ. ಆದರೆ ಇವತ್ತು B M R C L tender ಕರೆದಾಗ ಅರ್ಜಿ ಹಾಕೋಕ್ಕೂ ಪುರ್ಸೊತ್ತಿಲ್ಲ ಅಂದರೆ ಇದು ಯಾರ ತಪ್ಪು? ಹಾಗಾದ್ರೆ KMF ಅದಕ್ಕೂ ನಮಗೂ ಸಂಬಂಧ ಇಲ್ಲ ಅಂತ ಮಾತ್ರ ಹೇಳ್ಬಿಡ್ಬಿಡಿ. ಆಮೇಲೆ ಅದು ಆರ್ ಸಿ ಬಿದ ಕಥೆ ಆದಂಗೆ ಆಗ್ಬಿಡುತ್ತೆ. ಆಮೇಲೆ ಸರ್ಕಾರದ್ದೇ ತಾನೇ KMF ಅಂದರೆ. ಈಗ ಮೀಡಿಯಾದಲ್ಲಿ ಸುದ್ದಿ ಬಂದ ಮೇಲೆ dkshivakumar ಅವ್ರು ಹೋಗಿ ಹೇಳ್ತಾರಂತೆ ಅರ್ಜಿ ಹಾಕ್ರಪ್ಪ ಅಂತ. ಎರಡು ಕಡೆ ಆಲ್ರೆಡಿ amul ಓಪನ್ ಆಗ್ಬಿಟ್ಟಿದೆ. ಟಿವಿಗಳಲ್ಲಿ ಸುದ್ದಿ ಬರ್ದಿದ್ರೆ ಹತ್ತು ಕಡೆ ಓಪನ್ ಆಗ್ಬಿಡ್ತಿತ್ತೇನೋ, ಉಳ್ದಿರೋ ಕಡೆ ನಮಗೆ ಕೊಡಿ ಅಂತ ಈಗ ಹೋಗಿ ಕೇಳ್ತಾರಂತೆ dkshivakumar ಅವರು. ಹಾಗಾದ್ರೆ nandini ಮರ್ತು ಬಿಟ್ರಾ ಎಲೆಕ್ಷನ್ ಮುಗಿದ ಮೇಲೆ? ಇದು ನಿಮ್ಮ ಸರ್ಕಾರದ ಕಾಂಗ್ರೆಸ್ನ ಡಬಲ್ ಸ್ಟ್ಯಾಂಡರ್ಡ್ ಆಗಲ್ವಾ? ಕನ್ನಡ, ಕರ್ನಾಟಕ ಅಸ್ಮಿತೆ ಅಂತ ಬಂದಾಗ siddaramaiahನವರೇ Kannada ramaiah ಅಂತ ಕರೆಸ್ಕೊಳ್ತೀರಲ್ವಾ? ಮೊನ್ನೆ ನೋಡಿದ್ರೆ ಕಮಲ್ ಹಾಸನ್ ಅವರು ಸಿನಿಮಾಗೆ ಸಂಬಂಧಪಟ್ಟಂತೆ ಅಲ್ಲೂ ಡಬಲ್ ಸ್ಟ್ಯಾಂಡರ್ಡ್ ತೋರಿಸಿದ್ರ ಅನ್ನುವಂಥ ಒಂದು ಆರೋಪ ಕೇಳಿ ಬಂತು. ಕನ್ನಡ ಹೋರಾಟಗಾರರಿಗೇನೆ dkshivakumar ಅವರು ಎಚ್ಚರಿಕೆ ಕೊಟ್ಟಿದ್ದು, ಅದೇನು ದೊಡ್ಡ ವಿಷಯನಾ ಅನ್ನೋ ರೀತಿಯಲ್ಲಿ ಅವರ ಕಮೆಂಟ್ಸು, ಸರ್ಕಾರದ ಧೋರಣೆ ನೋಡಿತೀವಿ. ಆಯಿತು, ಏನೋ ಒಂದು ಈಗ ಎಲ್ಲ ಒಂದು ಹಂತಕ್ಕೆ ಸಾಲ್ವ್ ಆಗಿದೆ, ಕೋರ್ಟ್ಗೆ ಹೋಗಿದ್ದಾರೆ, ಅವರು ಅವಕಾಶ ತಗೊಂಡು ಬಂದಿದ್ದಾರೆ. ಆದರೆ ಸಿನಿಮಾನೇ ನೋಡೋರಿಲ್ಲ, ಅದನ್ನ ನಾಯಿನೂ ಮೂಸ್ತಿಲ್ಲ, ಸಿನಿಮಾನ ಬಿಟ್ಟು ಹಾಕಿ, ಆ ವಿಚಾರ ಬಿಟ್ಟು ಹಾಕಿ. nandini ನಮ್ಮ ಬ್ರ್ಯಾಂಡ್ ಅಲ್ವಾ, nandini ಅಂದ್ರೆ ನಮ್ಮ ಅಸ್ಮಿತೆ ಅಲ್ವಾ? ಆ nandini ವಿಚಾರದಲ್ಲಿ ಹಾಗಾದ್ರೆ ನಿಮ್ಮ ನೆಗ್ಲಿಜಿಯನ್ಸಿ ಯಾಕೆ? ಅವತ್ತಷ್ಟು ಪುರ್ಸೊತ್ತಿತ್ತು ನಿಮಗೆ nandini ಬಗ್ಗೆ ಹೋರಾಟ ಮಾಡೋಕೆ, Amithshah amul Gujarat ಅಂತ ಅಟ್ಯಾಕ್ ಮಾಡೋಕೆ ಅವತ್ತಷ್ಟು ಪುರ್ಸೊತ್ತಿತ್ತು, ಇವತ್ತಷ್ಟು ಬ್ಯುಸಿನಾ ಅಥವಾ ದಿವ್ಯ ನಿರ್ಲಕ್ಷ್ಯನ? ಏನಿದು, ಏನಿದ್ರ ಸೀಕ್ರೆಟು ಅನ್ನೋದು ಗೊತ್ತಾಗ್ಬೇಕಲ್ಲ.
ಸಿ ಎಲ್ ಅವರು ಗ್ಲೋಬಲ್ ಟೆಂಡರ್ ಕರೆದಿದ್ರು. ಸೊ ಯಾರು ಹಾಕೊಂಡಿರ್ಲಿಲ್ಲ. amul ಅವರು ಅವರು ನಮಗೊಂದಷ್ಟು ಅಂಗಡಿ ಬೇಕು ಅಂತ ಹಾಕಿದ್ರು. ಅಂಗಡಿ ಬೇಕು ಅಂತ ಹಾಕಿದಾಗ ಕೊನೆಗೆ ಹತ್ತು ಕಡೆ ಬೇಕು ಅಂತ ಅವರು ಅರ್ಜಿ ಹಾಕಿದ್ರು. ಸೊ ಅದಕ್ಕೆ ನಾನು ಇವರು ನಮ್ಮ KMF ಅವರು ಅರ್ಜಿ ಹಾಕಿಲ್ಲ. ಈಗ ನಾವು ಅವ್ರಿಗೆ ನೀವೆಲ್ಲ ಎಚ್ಚರಿಕೆ ವಹಿಸಿದ ಮೇಲೆ KMF ಅವರು ಹೇಳಿದೀವಿ, ನೀವು ಅರ್ಜಿ ಹಾಕಿ ಅಂತ. ಇನ್ನು ಎಂಟು ಹತ್ತು ಕಡೆ ಐಡೆಂಟಿಫೈ ಮಾಡಿದೀವಿ. ಎಂಟು ಕಡೆ KMFಗೆ ಕೊಡಿ ಅಂತ ಹೇಳಿದ್ದೀನಿ, nandiniಗೆ ಕೊಡಿ ಅಂತ ಹೇಳಿದ್ದೀನಿ. ಅವ್ರಿಗೆ ಅರ್ಜಿ ಹಾಕಿ ಅವ್ರಿಗೆ ಕೊಡಿ ಅಂತ ಹೇಳಿದ್ದೀನಿ. ಸೊ ಎರಡನ್ನ ಈಗಾಗಲೇ ಅವರು ಓಪನ್ ಮಾಡಿದ್ದಾರೆ.
ಹಾಗಾದ್ರೆ ನೀವು ಬಾಯಲ್ಲೊಂದು ಮಾತಾಡ್ತೀರಾ, ಕೈಯಲ್ಲೊಂದು ಕೆಲಸ ಮಾಡ್ತೀರಾ ಅಂದರೆ ಡಬಲ್ ಸ್ಟ್ಯಾಂಡರ್ಡು ನಿಮ್ದು ಸರ್ಕಾರದ್ದು ಅಂತ ಭಾವಿಸ್ಬೇಕಾ? ಗೊತ್ತೇ ಇರಲಿಲ್ಲ ಅನ್ನೋ ರೀತಿಯಲ್ಲಿ ಮಾತಾಡ್ತೀರಲ್ವ, ಈಗ ಹೋಗಿ ಹೇಳಿದೆ ಅಂತ. ಹಾಗಾದ್ರೆ ಇಂಥ ಅವಕಾಶಗಳು ಎಷ್ಟೋ ಕೈ ತಪ್ಪು ಹೋಗಬಹುದು. ಈ ರೀತಿಯ ಅಸಮಾಧಾನ ಹೇಳ್ತಾ ಇದೆ. ಈಗ ಅವತ್ತು ಅಕ್ಕಿ ಹಿಟ್ಟು ಇಂಟ್ರ ಅಂದರೆ ದೋಸೆ ಹಿಟ್ಟು ಇಂಟ್ರೊಡ್ಯೂಸ್ ಮಾಡೋದಕ್ಕೆ ಹೊರಟಿತ್ತು KMF, ಆಗ ಒಂದಿಷ್ಟು ಜಟಾಪಟಿ ಆಗಿತ್ತು. ಇನ್ಯಾರಿಗೋ ಅನುಕೂಲ ಮಾಡಿಕೊಡೋದಿಕ್ಕೆ ಈ ಬ್ರ್ಯಾಂಡ್ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೆ Nandini ದೋಸೆ ಹಿಟ್ಟು ಬರೋಕೆ ಬಿಡ್ತಿಲ್ಲ ಅನ್ನೋದೊಂದು ಸುದ್ದಿ ಬಂತು. ಅದನ್ನು ಇಂಟ್ರೊಡ್ಯೂಸ್ ಮಾಡಿದ್ದಂಥ ಅಧಿಕಾರಿಯನ್ನೇ ಎತ್ತಂಗಡಿ ಮಾಡಿದ್ರು ಅನ್ನುವಂಥ ಆಕ್ರೋಶ ಎಲ್ಲ ಎದ್ದಿತ್ತು. ಇಂಥ ಆರೋಪಗಳನ್ನು ಸುಮಾರೆಲ್ಲ ಎದುರಿಸ್ತಾ ಇದ್ದಾರೆ. ಇದ್ರ ನಡುವೆ ಇದು ಇನ್ನೊಂದು ವಿಷಯ. ಹಾಗಾದ್ರೆ Amul ಮಳಿಗೆ ಓಪನ್ ಮಾಡುತ್ತೆ ಅಂದ್ರೆ ಬೇರೆಯವರು ಹೊರಗಡೆಯವರು ಬಂದು ಇಲ್ಲಿ ಕಾಂಪಿಟೇಟರ್ಸ್ ಆಗ್ತಾರೆ ಅಂದ್ರೆ ನೀವೇ ನಮಗಿರುವಂಥ ಕನ್ನಡಿಗರಿಗಿರುವಂಥ ಅವಕಾಶ ಕಿಲ್ ಮಾಡ್ದಂಗಲ್ವಾ? ಅರ್ಜಿ ಹಾಕಿಲ್ಲ ಅನ್ನೋದು ತಪ್ಪು ಹೌದೋ ಅಲ್ವೋ ಅನ್ನೋದು ಈಗ ಕನ್ನಡಿಗರು ಕೇಳ್ತಾರೋ ಪ್ರಶ್ನೆ. ಮುಖ್ಯಮಂತ್ರಿಗಳೇ, ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡ್ತಾರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.